ನಮಸ್ಕಾರ ಗೆಳೆಯರೇ, ಇವತ್ತು ಭಾರತದ ಬಾಹ್ಯಾಕಾಶ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವ ದಿನ. ಗೆಳೆಯರೇ, ನಮ್ಮ ಇಸ್ರೋ ಮತ್ತೊಂದು ಅದ್ಭುತ ಸಾಧನೆ ಮಾಡಿದ್ದು, ಅಮೆರಿಕಾದ ಅತಿ ದೊಡ್ಡ ಸ್ಯಾಟಲೈಟ್ ಒಂದನ್ನ ನಮ್ಮ ಭಾರತದ ರಾಕೆಟ್ ಮೂಲಕ ಬಾಹ್ಯಾಕಾಶಕ್ಕೆ ಕಳುಹಿಸಿ ಇಡೀ ಜಗತ್ತೇ ಭಾರತದತ್ತ ತಿರುಗಿ ನೋಡುವಂತೆ ಮಾಡಲಾಗಿದೆ. ಹಾಗಾದ್ರೆ ಏನಿದು ಮಿಷನ್? ಈ ಹೊಸ ಸ್ಯಾಟಲೈಟ್ನಿಂದ ನಮ್ಮ ಮೊಬೈಲ್ ಇಂಟರ್ನೆಟ್ ಲೋಕದಲ್ಲಿ ಏನೆಲ್ಲ ಬದಲಾವಣೆ ಆಗಲಿದೆ? ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ಚಿಕ್ಕ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಬಾಹ್ಯಾಕಾಶ ಜಗತ್ತಿನಲ್ಲಿ ಭಾರತ ಇವತ್ತು ಒಂದು ದೊಡ್ಡ ಇತಿಹಾಸವನ್ನೇ ಸೃಷ್ಟಿಸಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನೆ ಸಂಸ್ಥೆ ಅಂದ್ರೆ ನಮ್ಮ ಹೆಮ್ಮೆ ಇಸ್ರೋ ಇವತ್ತು ಬೆಳಿಗ್ಗೆ ಸರಿಯಾಗಿ ಎಂಟು ಐವತ್ತೈದಕ್ಕೆ ತನ್ನ ಅತ್ಯಂತ ಶಕ್ತಿಶಾಲಿ ರಾಕೆಟ್ ಆದ ಎಲ್ ವಿ ಎಂ ತ್ರೀ ಮೂಲಕ ಜಗತ್ತಿನ ಅತಿ ಭಾರದ ಕಮರ್ಷಿಯಲ್ ಕಮ್ಯುನಿಕೇಶನ್ ಸ್ಯಾಟಲೈಟ್ ಅನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಗೆಳೆಯರೇ, ಸ್ಯಾಟಲೈಟ್ ಅಮೆರಿಕದ ಪ್ರಸಿದ್ಧ ಕಂಪನಿ ಕಾಮ್ಸ್ಯಾಟ್ ಸ್ಪೇಸ್ ಮೊಬೈಲ್ಗೆ ಸೇರಿದ್ದಾಗಿದೆ ಹಾಗೂ ಇದರ ಹೆಸರು ಬ್ಲೂ ಬರ್ಡ್ ಬ್ಲಾಕ್ ಟು. ಈ ಅದ್ಭುತ ಉಡಾವಣೆಯೊಂದಿಗೆ ಭಾರತದ ಬಾಹ್ಯಾಕಾಶ ಶಕ್ತಿ ಮತ್ತು ಹೊಸ ತಂತ್ರಜ್ಞಾನದ ಸಾಮರ್ಥ್ಯದ ಸದ್ದು ಈಗ ಇಡೀ ಪ್ರಪಂಚದಾದ್ಯಂತ ಕೇಳಿಸ್ತಾ ಇದೆ. ಇಸ್ರೋದ ವಾಣಿಜ್ಯ ವಿಭಾಗದ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಮತ್ತು ಅಮೆರಿಕಾದ ಕಾಮ್ಸ್ಯಾಟ್ ಸ್ಪೇಸ್ ಮೊಬೈಲ್ ನಡುವೆ ಆದ ಒಪ್ಪಂದದ ಪ್ರಕಾರ ಈ ಮಿಷನ್ ಅನ್ನ ಕೈಗೊಳ್ಳಲಾಗಿದೆ. ಇದರ ವಿಶೇಷವೇನೆಂದ್ರೆ ಇದು ಎಲ್ ವಿ ಎಂ ತ್ರೀ ರಾಕೆಟ್ನ ಆರನೇ ಆಪರೇಷನಲ್ ಹಾರಾಟವಾಗಿದೆ ಹಾಗೂ ಅದಕ್ಕಾಗಿ ಈ ಮಿಷನ್ಗೆ L V M three M six ಅಂತ ಹೆಸರಿಡಲಾಗಿದೆ. ಈ ಮಿಷನ್ ಮೂಲಕ ಭೂಮಿಯ ಕೆಳಕಕ್ಷೆಯಲ್ಲಿ ಅಂದ್ರೆ ಲೋ ಅರ್ತ್ ಆರ್ಬಿಟ್ ನಲ್ಲಿ ಎಂಥ ಸ್ಯಾಟಲೈಟ್ ಅನ್ನ ಸ್ಥಾಪಿಸಲಾಗಿದೆ ಅಂದ್ರೆ ಅದು ನೇರವಾಗಿ ನಮ್ಮ ಸಾಮಾನ್ಯ ಸ್ಮಾರ್ಟ್ ಫೋನ್ಗಳಿಗೆ ಬಾಹ್ಯಾಕಾಶದಿಂದಲೇ ಹೈ ಸ್ಪೀಡ್ ಇಂಟರ್ನೆಟ್ ನೀಡುವ ಶಕ್ತಿಯನ್ನ ಹೊಂದಿದೆ. ಹಾಗೂ ಗೆಳೆಯರೇ, ಇದು ನಿಮ್ಗೆ ಗೊತ್ತಿರಲಿ, ಈ ಬ್ಲೂ ಬರ್ಡ್ ಬ್ಲಾಕ್ ಟು ಯಾವುದೇ ಸಾಧಾರಣ ಸ್ಯಾಟಲೈಟ್ ಅಲ್ಲ. ಇದರ ತೂಕ ಬರೋಬ್ಬರಿ ಆರ್ ಸಾವಿರದ ಒಂದೂರರಿಂದ ಆರ್ ಸಾವಿರದ ಐನೂರು ಕಿಲೋಗ್ರಾಂಗಳು. ಅಂದ್ರೆ ಭಾರತದ ನೆಲದಿಂದ ಉಡಾವಣೆ ಮಾಡಲಾದ ಅತ್ಯಂತ ಭಾರವಾದ ಪೇಲೋಡ್ ಇದಾಗಿದೆ. ಹಾಗೂ ಇದು ಕೇವಲ ತೂಕದಲ್ಲಿ ಅಷ್ಟೇ ಅಲ್ಲ, ಆಕಾರದಲ್ಲೂ ಇದು ದಾಖಲೆ ಬರೆದಿದೆ. ಇದರಲ್ಲಿ ಸುಮಾರು ಎರಡ್ನೂರ ಇಪ್ಪತ್ಮೂರು ಚದರ ಮೀಟರ್ಗಳಷ್ಟು ವಿಶಾಲವಾದ ಫೇಸ್ಡ್ ಅರೆ ಎಂಟಿನಾ ಅಳವಡಿಸಲಾಗಿದೆ. ಹಾಗೂ ಇದು ಲೋ ಅರ್ತ್ ಆರ್ಬಿಟ್ನಲ್ಲಿರುವ ಜಗತ್ತಿನ ಅತಿ ದೊಡ್ಡ ಕಮರ್ಷಿಯಲ್ ಕಮ್ಯುನಿಕೇಶನ್ ಸ್ಯಾಟಲೈಟ್ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಗೆಳೆಯರೇ, ಸ್ಯಾಟಲೈಟ್ನ ಅತಿ ದೊಡ್ಡ ವಿಶೇಷತೆ ಅಂದ್ರೆ ಇದರ ಕೆಲಸ ಮಾಡುವ ಸಾಮರ್ಥ್ಯ. ಹಾಗೂ ಇದು ಫೋರ್ ಜಿ ಮತ್ತು ಫೈವ್ ಜಿ ನೆಟ್ವರ್ಕ್ ಎರಡನ್ನ ಸಪೋರ್ಟ್ ಮಾಡ್ತದೆ. ಹಾಗೂ ಇಲ್ಲಿ ಅಚ್ಚರಿಯ ವಿಷಯವಂದ್ರೆ ಮೊಬೈಲ್ ಟವರ್ಗಳು ಅಥವಾ ಗ್ರೌಂಡ್ ನೆಟ್ವರ್ಕ್ ಇಲ್ಲದೆಯೂ ಸಹ ನೇರವಾಗಿ ಸ್ಪೇಸ್ನಿಂದಲೇ ನಿಮ್ಮ ಮೊಬೈಲ್ ಫೋನ್ಗೆ ಇಂಟರ್ನೆಟ್ ತಲುಪಿಸುವ ಶಕ್ತಿ ಇದಕ್ಕಿದೆ. ಸೊ ಇದರ ಅರ್ಥ ಇನ್ ಮುಂದೆ ದಟ್ಟ ಕಾಡು, ಎತ್ತರದ ಬೆಟ್ಟಗಳು, ಬಿಸಿಲ ಮರುಭೂಮಿ ಅಥವಾ ನಡು ಸಮುದ್ರದಲ್ಲಿದ್ದರೂ ಸಹ ಅಲ್ಲಿ ಮೊಬೈಲ್ ನೆಟ್ವರ್ಕ್ ಟವರ್ ಇಲ್ದಿದ್ರೂ ನಾವು ಕಾಲ್, ವಿಡಿಯೋ ಕಾಲ್, ಮೆಸೇಜ್ ಮತ್ತು ಇಂಟರ್ನೆಟ್ ಅನ್ನ ಬಳಸುವುದಕ್ಕೆ ಸಾಧ್ಯವಾಗ್ತದೆ. ಪ್ರತಿ ಕವರೇಜ್ ಏರಿಯಾದಲ್ಲಿ ಈ ಸ್ಯಾಟಲೈಟ್ ಬರೋಬ್ಬರಿ one twenty M B P S ವರೆಗಿನ ಸ್ಪೀಡ್ ಅನ್ನ ನೀಡಬಲ್ಲದು.
ಸದ್ಯ blue bird block two satellite ಅನ್ನ ಭೂಮಿಯಿಂದ ಸುಮಾರು ಆರ್ನೂರು ಕಿಲೋಮೀಟರ್ ಎತ್ತರದ ಕಕ್ಷೆಯಲ್ಲಿ, ಅಂದ್ರೆ ಲೋ ಅರ್ತ್ ಆರ್ಬಿಟ್ ಅಲ್ಲಿ ಸ್ಥಾಪಿಸಲಾಗುವುದು. ಹಾಗೂ ಇದು ಕಾಮ್ಸ್ಯಾಟ್ ಸ್ಪೇಸ್ ಮೊಬೈಲ್ ಕಂಪನಿಯ ಗ್ಲೋಬಲ್ ಸ್ಯಾಟಲೈಟ್ ಯೋಜನೆಯ ಭಾಗವಾಗಿದ್ದು, ಇಡೀ ಪ್ರಪಂಚಕ್ಕೆ twenty four by seven connectivity ಕೊಡುವುದು ಇವರ ಗುರಿಯಾಗಿದೆ. ಹಾಗೂ ಇದಕ್ಕೂ ಮೊದಲು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಕಂಪನಿ ಐದು ಸ್ಯಾಟಲೈಟ್ಗಳನ್ನ ಲಾಂಚ್ ಮಾಡಿತ್ತು. ಆದರೆ ಈಗ ಲಾಂಚ್ ಆಗಿರುವ ಬ್ಲಾಕ್ ಟು ಅದಕ್ಕಿಂತ ಹೆಚ್ಚು ಪವರ್ಫುಲ್ ಆಗಿದೆ ಮತ್ತು ಹತ್ತು ಪಟ್ಟು ಹೆಚ್ಚು ಬ್ಯಾಂಡ್ ವಿಡ್ತ್ ಸಾಮರ್ಥ್ಯವನ್ನ ಹೊಂದಿದೆ. ಗೆಳೆಯರೇ, ಇನ್ನು ಈ ಇಡೀ ಮಿಷನ್ನ ಹೀರೋ ಅಂದ್ರೆ ನಮ್ಮ ಇಸ್ರೋದ Baahubali rocket L V M three. ಹಾಗೂ ಇದನ್ನ ಮೊದಲು G S L V Mark three ಅಂತ ಕರೆಯಲಾಗ್ತಾ ಇತ್ತು. ಇದು ಸಂಪೂರ್ಣ ಸ್ವದೇಶಿ ತಂತ್ರಜ್ಞಾನದಿಂದ ತಯಾರಾದ ಭಾರತದ ಅತ್ಯಂತ ಶಕ್ತಿಶಾಲಿ ಲಾಂಚ್ ವೆಹಿಕಲ್. ಸುಮಾರು ನಲವತ್ಮೂರು ಪಾಯಿಂಟ್ ಐದು ಮೀಟರ್ ಎತ್ತರ ಮತ್ತು ಆರುನೂರ ನಲವತ್ತು ಟನ್ ತೂಕದ ಈ ರಾಕೆಟ್ ಮೂರು ಹಂತಗಳನ್ನ, ಅಂದ್ರೆ ಮೂರು ಸ್ಟೇಜ್ಗಳನ್ನ ಹೊಂದಿದೆ. ಇದರಲ್ಲಿ ಎರಡು ಸಾಲಿಡ್ ಬೂಸ್ಟರ್ಗಳು, ಒಂದು ಲಿಕ್ವಿಡ್ ಕೋರ್ ಸ್ಟೇಜ್ ಮತ್ತು ಮೇಲ್ಭಾಗದಲ್ಲಿ ಕ್ರಯೋಜೆನಿಕ್ ಸ್ಟೇಜ್ ಇದೆ. ಗೆಳೆಯರೆ, ನಿಮ್ಗೆ ನೆನಪಿರ್ಬೋದು, ಇದೇ L V M three rocket ಈ ಹಿಂದೆ ಚಂದ್ರಯಾನ ಟು, ಚಂದ್ರಯಾನ ತ್ರೀ ಮತ್ತು ಒನ್ ವೆಬ್ನ ಅನೇಕ ಸ್ಯಾಟಲೈಟ್ಗಳನ್ನ ಯಶಸ್ವಿಯಾಗಿ ಬಾಹ್ಯಾಕಾಶಕ್ಕೆ ತಲುಪಿಸಿತ್ತು. ಭವಿಷ್ಯದಲ್ಲಿ ಭಾರತದ ಮಾನವ ಸಹಿತ ಬಾಹ್ಯಾಕಾಶ ಯಾತ್ರೆಯಾದ ಗಗನಯಾನ್ ಮಿಷನ್ಗೂ ಇದೇ ರಾಕೆಟ್ ಅನ್ನ ಬಳಸಲಾಗ್ತದೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ ಗೆಳೆಯರೇ, ಈ ಉಡಾವಣೆ ಕೇವಲ ಒಂದು ಸ್ಯಾಟಲೈಟ್ ಮಿಷನ್ ಅಷ್ಟೇ ಅಲ್ಲ, ಇದು ಭಾರತದ ಬಾಹ್ಯಾಕಾಶ ಸಾಮರ್ಥ್ಯ ಜಗತ್ತಿಗೆ ತೋರಿಸಿದ ಸಾಕ್ಷಿ. ಪ್ರಪಂಚದ ಅತಿ ಭಾರದ ಕಮರ್ಷಿಯಲ್ ಸ್ಯಾಟಲೈಟ್ ಅನ್ನ ಭಾರತೀಯ ರಾಕೆಟ್ ಮೂಲಕ ಉಡಾವಣೆ ಮಾಡಿರುವುದು ಗ್ಲೋಬಲ್ ಸ್ಪೇಸ್ ಮಾರ್ಕೆಟ್ನಲ್ಲಿ ಭಾರತ ಈಗ ಎಷ್ಟು ಬಲಿಷ್ಠ ಮತ್ತು ನಂಬಿಕಸ್ಥ ಆಟಗಾರನಾಗಿದೆ ಅನ್ನೋದನ್ನ ತೋರಿಸುತ್ತದೆ. ಹಾಗೂ ಈ ಮಿಷನ್ ಭಾರತಕ್ಕಷ್ಟೇ ಅಲ್ಲ, ಇಡೀ ಪ್ರಪಂಚದ ಇಂಟರ್ನೆಟ್ ಸಂಪರ್ಕದ ಲೋಕದಲ್ಲಿ ಹೊಸ ಕ್ರಾಂತಿಯ ಆರಂಭವಾಗಿದೆ. ಸೊ ಗೆಳೆಯರೇ, ಈ ಅದ್ಭುತ ಸುದ್ದಿಯ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಭಾರತದ ಈ ಸಾಧನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.